Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ಅಂತ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರಗಳನ್ನು ಸಲ್ಲಿಸುವನಾಗಿದ್ದೇನೆ ಸ್ವಾಮಿ. ಈ ದಿವಸವು ಈ ಸಮಯವು ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ನಿಮಗೆ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ಅವರು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ನಡೆಸಿ ಅವರು ಆಶೀರ್ವಾದ ಹೊಂದಿ ಅನೇಕರಿಗೆ ಸಾಕ್ಷಿಗಳಾಗುವಂತೆ ಅವರನ್ನು ಮಾರ್ಪಡಿಸಿರಿ, ಆಶೀರ್ವದಿಸಿರಿ, ಕ್ಷಮಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನಮ್ಮ ತುಂಬು ಹೃದಯದ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ಯಾವುದೆಂದರೆ 10 ಆಜ್ಞೆಗಳಲ್ಲಿ 4ನೇ ಆಜ್ಞೆ ಭಾಗ 2. 10 ಆಜ್ಞೆಗಳಲ್ಲಿ 4ನೇ ಆಜ್ಞೆ ಭಾಗ 2, ಶನಿವಾರ ಸಬ್ಬತ್ತು ದಿನದ ಬಗ್ಗೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಈಗ ವಚನದ ಕಡೆಗೆ ಹೋಗೋಣ. ಯಾಜಕಕಾಂಡ 23ನೇ ಅಧ್ಯಾಯ 3 ಮತ್ತು 4. 6 ದಿನಗಳಲ್ಲಿ ನೀವು ಕೆಲಸವನ್ನು ನಡೆಸಬೇಕು, 7ನೇ ದಿನವು ಯಾವ ಕೆಲಸವನ್ನು ಮಾಡಕೂಡದು, ಸಬ್ಬತ್ತು ದಿನವಾಗಿದೆ. ಆದರೆ ಶನಿವಾರ ಕೂಡ ಇದನ್ನು ನಿನ್ನೆಯಿಂದಲೇ ನಾವು ತಿಳಿದುಕೊಳ್ತಾ ಇದ್ದೀವಿ. ಶನಿವಾರ ಯಾವುದೇ ಕೆಲಸವನ್ನು ಕೂಡ ಮಾಡಬಾರ್ದು, ವಿಶ್ರಾಂತಿ. 6 ದಿವಸ ದುಡೀರಿ, 7ನೇ ದಿವಸ ವಿಶ್ರಾಂತಿ, ನಮ್ಮ ಶರೀರಕ್ಕೂ ವಿಶ್ರಾಂತಿ. ಹಾಗೆ ನಾವು ನಮ್ಮ ಪಾಪಗಳಿಗಾಗಿ ಪಶ್ಚಾತ್ತಾಪ ಪಡುವುದು, ದೇವರ ವಿಷಯವನ್ನು ನಾವು ಚೆನ್ನಾಗಿ ತಿಳಿದುಕೊಳ್ಳುವುದು ಇವತ್ತಿನ ಕೆಲಸವಾಗಿದೆ. ಅದರಲ್ಲಿ ದೇವಾರಾಧನೆಗಾಗಿ ಸಭೆ ಕೂಡಬೇಕು. ನೋಡಿ, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಶನಿವಾರ ದೇವರ ಆರಾಧನೆ ಇದುವೇ ಹೊಸ ಒಡಂಬಡಿಕೆಯಲ್ಲಿ ಕೂಡ ಇವತ್ತಿನ ಸಂದೇಶದಲ್ಲಿ ಕೂಡ ನಾವು ಮುಂದೆ ತಿಳ್ಕೊಳ್ಳಬಹುದು, ಮುಂದೆಯೂ ತಿಳ್ಕೊಳ್ಳಬಹುದು. ದೇವರ ಆರಾಧನೆಗೆ ಸಭೆ ಕೂಡುವ ದಿವಸ ನಿಜವಾದ ದೇವರನ್ನು ಹಿಂಬಾಲಿಸುವರಾದರೆ ಶನಿವಾರ ಸಭೆ ಸೇರುವಂಥದ್ದು. ಆದರೆ ಭಾನುವಾರ ಕೂಡ ಸಭೆ ಸೇರಿದ್ದಾರೆ, ಪ್ರಾರ್ಥನೆ ಮಾಡಿದ್ದಾರೆ, ಆದರೆ ಅದು ದೇವರ ವಿಷಯದಲ್ಲಿ ಕಡ್ಡಾಯವಿಲ್ಲ. ದೇವರ ವಿಷಯ, ದೇವರು ಕೊಟ್ಟಂಥ ಆಜ್ಞೆ ಕಡ್ಡಾಯವಾಗಿ ಶನಿವಾರ ದಿವಸ ಸಬ್ಬತ್ತು ದಿವಸವಾಗಿದೆ. ಅದರಲ್ಲಿ ದೇವಾರಾಧನೆಗಾಗಿ ಸಭೆ ಕೂಡಬೇಕು. ಆ ದಿನದಲ್ಲಿ ಯಾವ ವಿಧವಾದ ಕೆಲಸವನ್ನು ಮಾಡಬಾರದು. ನಿಮ್ಮ ಎಲ್ಲ ನಿವಾಸ ಸ್ಥಳಗಳಲ್ಲಿ ಅದು ಯೆಹೋವನಿಗೆ ಮೀಸಲಾದ ವಿಶ್ರಾಂತಿ ದಿನವಾಗಿದೆ. ನೀವು ಎಲ್ಲಿಯಾದರೂ, ಯಾವ ಮನೆಯಲ್ಲಿರಲಿ, ಎಲ್ಲೇ ಇರಿ, ಶನಿವಾರ ಸಭೆ ಸೇರಬೇಕು, ಶನಿವಾರ ಪ್ರಾರ್ಥನೆ ಮಾಡಬೇಕಾಗಿದ್ದು, ದೇವರ ಆರಾಧನೆಗಾಗಿ ಸಭೆ ಸೇರಬೇಕಾಗಿದೆ. ಶನಿವಾರ ಸಬ್ಬತ್ತು ದಿವಸ ಬಹಳ ವಿಶೇಷವಾದ ದಿವಸ.
4ನೇ ವಚನ, ಯೆಹೋವನಿಂದ ನೇಮಕವಾದ ಹಬ್ಬದ ಕಾಲಗಳು ಇವೆ. ಯಾವ ಹಬ್ಬವೂ ಇಲ್ಲ, ಯಾವುದೂ ಇಲ್ಲ. ದೇವರು ಕೊಟ್ಟಂಥದ್ದು ಶನಿವಾರ ಸಭೆ ಸೇರಿ ದೇವರ ವಾಕ್ಯಗಳನ್ನು ಓದುವಂಥದ್ದು, ತಿಳಿದುಕೊಳ್ಳುವಂಥದ್ದು, ಪಾಪಗಳನ್ನು ಒಪ್ಪಿಕೊಳ್ಳುವಂಥದ್ದು, ಪಶ್ಚಾತ್ತಾಪ ಪಡುವಂಥದ್ದು, ಇದುವೇ ನಿಜವಾದ ಹಬ್ಬವಾಗಿದೆ. ಈ ಕಾಲದಲ್ಲಿ ದೇವರಾಧನೆಗಾಗಿ ಸಭೆ ಕೂಡಬೇಕು. ನೇಮಕವಾದ ದಿನಗಳಲ್ಲಿ ಇವುಗಳನ್ನು ಪ್ರಸಿದ್ಧಪಡಿಸಬೇಕು. ಇದೇ ದಿವಸ ಶನಿವಾರ, ಶನಿವಾರ ನೇಮಕವಾದ ದಿವಸ, ಇದನ್ನು ಚೆನ್ನಾಗಿ ನಡೆಸಿಕೊಂಡು ಹೋಗಬೇಕು ಅಂತೇಳಿ ಯಾಜಕರಿಗೆ ಕೂಡ ದೇವರು ಏನು ಮಾಡಿದ್ದಾರೆ, ಮೋಶೆಯ ಮುಖಾಂತರ ತಿಳಿಸಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆದರೆ ಇವತ್ತು ಅನೇಕರು ಇದನ್ನು ಬಿಟ್ಟು ಭಾನುವಾರ ವಿಶ್ರಾಂತಿ, ಭಾನುವಾರ ಸಬ್ಬತ್ತು ತಿಳ್ಕೊಂಡು ಸುಳ್ಳು ಸುಳ್ಳು ಬೋಧನೆಯನ್ನು ಮಾಡಿ ಜನಗಳನ್ನು ವಂಚಿಸ್ತಾ ಇದ್ದಾರೆ. ನನ್ನ ಸಹೋದರ ಸಹೋದರಿಯರೇ, ದಯವಿಟ್ಟು ಇಂತೆ ಕಿವಿ ಕೊಡಬಾರದು. ಭಾನುವಾರ ದಿವಸ ಸಬ್ಬತ್ತು ಅಂತ ಹೇಳುವಂಥದ್ದು ಈ 66 ಪುಸ್ತಕಗಳಲ್ಲಿ ನಿನ್ನೆ ತಿಳಿಸಿದಾಗೆ ಒಂದು ಕಡೆಯೂ ಕೂಡ ಬರೆಯಲ್ಪಟ್ಟಿಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಶನಿವಾರ ದಿವಸವೇ ಸಬ್ಬತ್ತು, ಸಭೆ ಸೇರಬೇಕು, ಪ್ರಾರ್ಥನೆ ಮಾಡಬೇಕು, ಪಾಪಗಳು ಒಪ್ಪಿಕೊಳ್ಳುವಂಥದ್ದು, ಪಶ್ಚಾತ್ತಾಪ ಪಡುವಂಥದ್ದು. ಶನಿವಾರ ಬಹಳ ವಿಶೇಷವಾದ ದಿವಸವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ಮಾರ್ಕ 1ನೇ ಅಧ್ಯಾಯ 21ನೇ ವಚನ. ಮಾರ್ಕ 1:21. ಹೊಸ ಒಡಂಬಡಿಕೆಯಲ್ಲಿ ಕೂಡ ಯೇಸು ಸ್ವಾಮಿ ಏನು ಹೇಳಿದ್ದಾರೆ ಅಂತ ಈಗ ಮುಂದೆ ತಿಳಿದುಕೊಳ್ಳೋಣ ಸಬ್ಬತ್ ದಿವಸದ ಬಗ್ಗೆ. ಬಳಿಕ ಅವರು ಕಪೆರ್ನೌಮ್ ಎಂಬ ಊರಿಗೆ ಸೇರಿದರು. ಕೂಡಲೇ ಸಬ್ಬತ್ ದಿನದಲ್ಲಿ ಯೇಸು ಸಭಾಮಂದಿರಕ್ಕೆ ಹೋಗಿ ಉಪದೇಶ ಮಾಡಿದನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿ, ಸಬ್ಬತ್ತು ದಿವಸ ಶನಿವಾರ ದಿವಸ ಅಂತಲೇ ನಿನ್ನೆಯ ಸಂದೇಶದಲ್ಲಿ ಕೂಡ ಚೆನ್ನಾಗಿ ನಾವು ತಿಳಿದುಕೊಂಡಿದ್ದೇವೆ. ಇವತ್ತು ಕೂಡ ಈಗಿನ ಹಿಂದಿನ ವಚನದಲ್ಲಿ ನಾವು ಚೆನ್ನಾಗಿ ತಿಳ್ಕೊಂಡಿದ್ದೇವೆ. ಇಲ್ಲಿ ಯೇಸು ಸ್ವಾಮಿ ಕೂಡ ದೇವರು ಮನುಷ್ಯನ ಅವತಾರದಲ್ಲಿ ಯೇಸು ಎಂಬ ನಾಮದಲ್ಲಿ ಬಂದಾಗಲೂ ಕೂಡ ಏನು ಮಾಡಿದರು, ಒಂದು ಊರಿಗೆ, ಕಪೆರ್ನೌಮ್ ಎಂಬ ಊರಿಗೆ ಹೋಗಿ ಕೂಡಲೇ ಸಬ್ಬತ್ತು ದಿನದಲ್ಲಿ ಯೇಸು ಸಭಾಮಂದಿರಕ್ಕೆ ಹೋಗಿ ಉಪದೇಶ ಮಾಡಿದರು. ಯಾವುದೇ ತಡ ಮಾಡಲಿಲ್ಲ. ಶನಿವಾರ ದೇವಾಲಯದಲ್ಲಿ ಹೋಗಿ ಸಭಾಮಂದಿರದಲ್ಲಿ ಸಭೆ ಸೇರಿ ಉಪದೇಶ ಮಾಡಿದ್ದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ನಿಜವಾಗ್ಲೂ ಇವತ್ತು ಕೂಡ ಉಪದೇಶ ಮಾಡಬೇಕಾಗಿದ್ದು ಯಾವಾಗ? ಶನಿವಾರ ದಿವಸ, ಭಾನುವಾರ ಅಲ್ಲ. ಭಾನುವಾರ ಮಹಿಮೆಯ ದಿವಸ. ಯೋಹಾನ 19ನೇ ಅಧ್ಯಾಯದಲ್ಲಿ ಕೂಡ ನಾವು ಇದನ್ನು ನೋಡುವಾಗ ಕಡೆ ಅಲ್ಲಿ ಅವರು ಏನು ಮಾಡಿದ್ದಾರೆ, ಪ್ರಾರ್ಥನೆ ಮಾಡಿದ್ದಾರೆ. ಮಹಿಮೆಯ ದಿವಸ ಅದು ಕೂಡ ಮಾಡಬಹುದು, ತೊಂದರೆ ಇಲ್ಲ. ಆದರೆ ನಿಜವಾಗಿ ನಮಗೆ ಶನಿವಾರ ಉಪದೇಶ, ಸಬ್ಬತ್ತು ದಿವಸ ವಿಶೇಷವಾದ ದಿವಸ. ಭಾನುವಾರ ಅವರು ಮೃತ್ಯುಂಜಯನಾದ ದಿವಸ ಕೆಲಸ ನಡೆದು ಹೋಯಿತು. ಶನಿವಾರ ದಿವಸ ನಿಜವಾಗಿ ಪಶ್ಚಾತ್ತಾಪ ಪಡಲಿಕ್ಕೆ ವಿಶೇಷವಾದ ದಿವಸ. ಹಾಗೆ ಸಭಾಮಂದಿರದಲ್ಲಿ ಹೋಗಿ ಯೇಸು ಸ್ವಾಮಿ ಕೂಡ ಉಪದೇಶ ಮಾಡಿದ್ದು ಸಬ್ಬತ್ತು ದಿವಸ ಶನಿವಾರ ದಿವಸವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಂದಿನ ವಚನಕ್ಕೆ ಹೋಗೋಣ.
ಹಾಗೆ ಲೂಕ 6:6, ಲೂಕ 6:6. ಮತ್ತೊಂದು ಸಬ್ಬತ ದಿನದಲ್ಲಿ ಆತನು ಸಭಾಮಂದಿರಕ್ಕೆ ಹೋಗಿ ಉಪದೇಶ ಮಾಡುತ್ತಿದ್ದಾಗ ಅಲ್ಲಿ ಬಲಗೈ ಬತ್ತಿದವನೊಬ್ಬನು ಇದ್ದನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮತ್ತೊಂದು ಸಬ್ಬತ ದಿನ ಶನಿವಾರದ ಕೂಡ ಹೋಗಿ ಏನು ಮಾಡ್ತಾಯಿದ್ರು ಅವರು? ಸಭಾಮಂದಿರಕ್ಕೆ ಹೋಗಿ ಉಪದೇಶವನ್ನು ಮಾಡ್ತಾಯಿದ್ರು. ಶನಿವಾರ ಶನಿವಾರ ಯೇಸ್ವಾಮಿ ಅಲ್ಲಿ ಮುಂದೆ ನೋಡುವಾಗ ಒಬ್ಬನಿಗೆ ಕೈ ಬತ್ತಿ ಹೋಗಿತ್ತು. ಆ ಕೈಯನ್ನು ಕೂಡ ಸರಿ ಮಾಡಿದ್ದು ಯೇಸ್ವಾಮಿ ಸಬ್ಬತ್ತು ದಿವಸ ಪ್ರಾರ್ಥನೆ ಮಾಡಿದ್ದು. ಇದು ಇವತ್ತು ನಾವು ಕೂಡ ಶನಿವಾರ ದಿವಸ ಪ್ರಾರ್ಥನೆ ಮಾಡಬೇಕಾಗಿದ್ದು ಇತರ ರೋಗಿಗಳಿಗಾಗಿ, ದೆವ್ವ ಹಿಡಿದವರಿಗಾಗಿ, ಪ್ರತಿಯೊಬ್ಬರಿಗಾಗಿ ಕೂಡ ನಾವು ಶನಿವಾರ ದಿವಸ ಪ್ರಾರ್ಥನೆ ಮಾಡಬೇಕಾಗಿದ್ದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪರಿಶುದ್ಧ ದಿವಸವಾಗಿದ್ದು. ಹಾಲೆಲೂಯ. ಹಾಗೆ ಮುಂದಿನ ವಚನಕ್ಕೂ ಕೂಡ ಈಗ ನಾವು ಹೋಗೋಣ. ಲೂಕ 13:10. ಲೂಕ 13:10. ಒಂದಾನೊಂದು ಸಬ್ಬತ್ತು ದಿನದಲ್ಲಿ ಆತನು ಒಂದು ಸಭಾಮಂದಿರದೊಳಗೆ ಉಪದೇಶ ಮಾಡುತ್ತಾ ಇದ್ದನು. ನೋಡಿ, ಇಲ್ಲಿ ಕೂಡ ಲೂಕನ ಮುಖಾಂತರ ಕೂಡ ಯೇಸುಸ್ವಾಮಿ ತಿಳಿಸಿದ್ದಾರೆ. ಒಂದಾನೊಂದು ಸಬ್ಬತ್ತಿನದಲ್ಲಿ ಕೂಡ ಸಭಾಮಂದಿರದಲ್ಲಿ ಹೋಗಿ ಮತ್ತು ಸಭಾಮಂದಿರದೊಳಗೆ ಸಬ್ಬತ್ತು ದಿವಸ ಪ್ರಾರ್ಥನೆ ಮಾಡ್ತಾ ಇದ್ದರು. ಅಲ್ಲಿ ಯೇಸುಸ್ವಾಮಿ ಪ್ರಾರ್ಥಿಸ್ತಾ ಇದ್ದರು. ಶನಿವಾರ ದಿವಸ, ಸಬ್ಬತ್ತು ದಿವಸ ಯೇಸುಸ್ವಾಮಿ ಕೂಡ ಇದನ್ನೇ ತೋರಿಸಿಕೊಟ್ಟಿದ್ದಾರೆ. ಆದರೆ ಅನೇಕರು ಹೇಳ್ತಾರೆ ನಮಗೆ ಭಾನುವಾರ ಸಬ್ಬತ್ತು, ಭಾನುವಾರ ಸಬ್ಬತ್ತು, ಶನಿವಾರ ಅಲ್ಲವೇ ಅಲ್ಲ, ಅದು ಯಹೂದ್ಯರಿಗೆ, ನಾವು ಯಹೂದ್ಯರಲ್ಲ, ನಾವು ಹೊಸ ಒಡಂಬಡಿಕೆ ಕ್ರೈಸ್ತರೆಂಬುದಾಗಿ. ಈಗ ಇಲ್ಲಿ ನೋಡಿದ್ದೇವೆ ನಾವು ಮಾರ್ಕ, ಲೂಕ ಎರಡು ಕಡೆಗೂ ನೋಡುವಾಗ ಹೊಸ ಒಡಂಬಡಿಕೆಯಲ್ಲಿ ಕೂಡ ಯೇಸುಸ್ವಾಮಿಯ ದೇವರೇ ಏನು ಮಾಡಿದರು? ಸಭಾಮಂದಿರದಲ್ಲಿ ಹೋಗಿ ಶನಿವಾರ ದಿವಸ ಸಬ್ಬತ್ತು ದಿವಸದಲ್ಲಿ ಪ್ರಾರ್ಥನೆಯನ್ನು ಮಾಡಿದರು. ಅಲ್ಲಿಂದ ನಾವು 11ನೇ ವಚನದ ಮುಂದೆ ನೋಡುವಾಗ ಅಲ್ಲಿ ಒಂದು ದೆವ್ವ ಹೊಡೆದು ಮೈಯಲ್ಲಿ ರೋಗ ಇದ್ದಂಥ ಒಂದು ಸ್ತ್ರೀ ನಡು ಬಗ್ಗಿಕೊಂಡು ಇದ್ದರು. ಅದನ್ನು ಇನ್ನೊಂದು ಕಡೆಗೆ ನೋಡುವಾಗ 18 ವರ್ಷಗಳಿಂದ ಬಗ್ಗಿಕೊಂಡು ಇದ್ದಂಥ ಸ್ತ್ರೀಯನ್ನು ಸೈತಾನ ಕೈಯಿಂದ ಅಲ್ಲಿ ಪ್ರಾರ್ಥನೆ ಮಾಡಿ ಬಿಡಿಸಿದ್ದು ಕೂಡ ಯೇಸುಸ್ವಾಮಿ ಸಬ್ಬತ್ತು ದಿವಸವಾಗಿದೆ. ಹಾಗೆ ನಾವು ಕೂಡ ಇವತ್ತು ದೆವ್ವ ಹಿಡಿದವರಿಗೆ, ಕಾಯಿಲೆಸ್ಥರಿಗೆ, ರೋಗಿಗಳಿಗೆ ಕೂಡ ಸಬ್ಬತ್ತು ದಿವಸದಲ್ಲಿ ಪ್ರಾರ್ಥನೆ ಮಾಡಿ ಈ ಕಾರ್ಯವನ್ನು ನಾವು ಮಾಡಬೇಕಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅಪೊಸ್ತಲರ ಕೃತ್ಯ 13:14, 15. ಅಪೊಸ್ತಲರ ಕೃತ್ಯ 13ನೇ ಅಧ್ಯಾಯ 14 ಮತ್ತು 15. ಆಮೇಲೆ ಅವರು ಪೆರ್ಗೆಯಿಂದ ಸಂಚಾರ ಮಾಡಿ ಪಿಸಿದ್ಯ ಸೀಮೆಗೆ ಸೇರಿದ ಅಂತಿಯೋಕ್ಯಕ್ಕೆ ಬಂದರು. ಸಬ್ಬತ್ ದಿನದಲ್ಲಿ ಅವರು ಸಭಾಮಂದಿರಕ್ಕೆ ಹೋಗಿ ಕೂತುಕೊಂಡರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಯಾರು ಅಪೊಸ್ತಲರಾದ ಪೌಲರು, ಅಪೊಸ್ತಲರು ಹೋಗಿ ಏನು ಮಾಡಿದರು? ಅಲ್ಲಿ ಒಂದು ಊರಿಗೆ ಹೋಗಿ ಅಂತ್ಯೋಕ್ಯಕ್ಕೆ ಬಂದು ಸಬ್ಬತ್ತು ದಿವಸದಲ್ಲಿ ಹೋಗಿ ಕೂತುಕೊಂಡ್ರು. ನೋಡಿ, ಅಪೊಸ್ತಲರಾದ ಪೌಲರು ಕೂಡ ಬೇರೆ ದಿವಸದಲ್ಲಿ ಇಲ್ಲಿ ಬೋಧನೆ ಮಾಡಲಿಲ್ಲ. ಸಬ್ಬತ್ತು ದಿವಸ ಹೋಗಿ ಕೂತುಕೊಂಡ್ರು ಸಭಾಮಂದಿರಕ್ಕೆ.
ಧರ್ಮಶಾಸ್ತ್ರವು ಪ್ರವಾದಿಗಳ ಗ್ರಂಥವು ಇವುಗಳ ಪಾರಾಯಣವಾದ ಮೇಲೆ ಸಭಾಮಂದಿರದ ಯಜಮಾನನು, ಸಹೋದರರೇ, ಜನರಿಗೆ ಹೇಳತಕ್ಕ ಬುದ್ಧಿ ಮಾತೇನಾದರೂ ನಿಮಗಿದ್ದರೆ ಹೇಳಿರಿ ಎಂದು ಅವರಿಗೆ ಹೇಳಿ ಕಳುಹಿಸಿದರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿ, ಏನಾದರೂ ಬುದ್ಧಿವಾದ ಹೇಳುವುದಾದರೆ, ಪ್ರಾರ್ಥನೆ ಮಾಡುವುದಾದರೆ, ಇಂಥವ್ರಿಗೆ ಏನು ಮಾಡಿ, ಸಬ್ಬತ್ತು ದಿವಸದಲ್ಲಿ ಹೇಳಿ ಮಾಡಿ. ಧರ್ಮಶಾಸ್ತ್ರ ಪಾರಾಯಣ ಅಂದರೆ ಧರ್ಮಶಾಸ್ತ್ರ, ಮೋಶೆಯ ಧರ್ಮಶಾಸ್ತ್ರ ಮತ್ತು ಪ್ರವಾದಿಗಳ ಪ್ರವಚನಗಳನ್ನು ಕೂಡ ಸಬ್ಬತ್ತು ದಿವಸದಲ್ಲಿ ಪಾರಾಯಣ ಮಾಡಿದರು, ಅಂದರೆ ಬೋಧನೆ ಮಾಡಿದರು ಜನಗಳಿಗೆ. ಸಭೆಯಲ್ಲಿ ಸಬ್ಬತ್ತು ದಿವಸ ತಿಳಿಸಿದರು ಪೌಲ ಮತ್ತು ಇತರ ಅಪೋಸ್ತಲರು ಹೋಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಅದರಲ್ಲಿ 44ನೇ ವಚನವನ್ನು ನೋಡಿಕೊಳ್ಳೋಣ. ಅಪೊಸ್ತಲರ ಕೃತ್ಯ 13:44. ಮುಂದಿನ ಸಬ್ಬತ್ ದಿನದಲ್ಲಿ ಸ್ವಲ್ಪ ಕಡಿಮೆ ಊರೆಲ್ಲ ದೇವರ ವಾಕ್ಯವನ್ನು ಕೇಳುವುದಕ್ಕೆ ಕೂಡಿ ಬಂತು. ನೋಡಿ, ಊರವರು ಕೂಡ ವಿಶ್ವಾಸಿಗಳು ಯಾರೇ ಇದ್ದರೂ ಜನರೆಲ್ಲರೂ ಶನಿವಾರ ಸಭಾಮಂದಿರಕ್ಕೆ ದೇವರ ವಾಕ್ಯವನ್ನು ಕೇಳಲು ಕೂಡಿ ಬರ್ತಾ ಇದ್ರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಇದಕ್ಕೆ ಯೆರೆಮೀಯನ ಮೂಲಕ ದೇವರು ಹೇಳಿದ್ದಾರೆ, ಬಹಳ ಇವತ್ತು ಏನು ಮಾಡಿದರೆ ಸುಳ್ಳು ಬೋಧಕರು, ಪ್ರವಾದಿಗಳು, ಯಾಜಕರುಗಳು, ನಾವು ಅಂಥವರು, ನಾವು ಇಂಥವರು ಅಂತ ಹೇಳಿಕೊಂಡು ದೇವರ ವಾಕ್ಯವನ್ನು ತಲೆಕೆಳಗೆ ಮಾಡಿದ್ದಾರೆ. ಭಾನುವಾರ ಸಬ್ಬತ್ತು ದಿನ, ಶನಿವಾರ ಅಲ್ಲವೇ ಅಲ್ಲ. ಅನೇಕರು ಈ ರೀತಿ ಬೋಧನೆ ಮಾಡಿ ಸಣ್ಣ ಸಹೋದರ ಸಹೋದರಿ ನಿಮ್ಮ ಜನಗಳನ್ನು ಹಾಳು ಮಾಡ್ತಾ ಇದ್ದಾರೆ, ತಪ್ಪಾದ ಮಾರ್ಗಕ್ಕೆ ನಡೆಸ್ತಾ ಇದ್ದಾರೆ. ಬಹಳ ಎಚ್ಚರವಿರಬೇಕು. ಇಲ್ಲಿ ಸಭಾ ನಿಜವಾಗಿ ಸಬ್ಬತ್ತು ದಿವಸ ಶನಿವಾರ ಎಂಬುದನ್ನು ಅರ್ಥ ಮಾಡಿಕೊಂಡಿದ್ದೀರಿ, ಹಾಗೆಯೇ ಅರ್ಥ ಮಾಡಿಕೊಳ್ಳುತ್ತಲೇ ಇದ್ದೀರಿ. ದೇವರ ವಾಕ್ಯವನ್ನು ಕೇಳುವುದಕ್ಕೆ ಕೂಡಿ ಬಂದರು. ನಿಜವಾಗಲೂ ಜನ ಸೇರಬೇಕಾಗಿದ್ದು, ಆ ವಾಕ್ಯವನ್ನು ಕೇಳಬೇಕಾಗಿದ್ದು, ಬೋಧನೆ ಮಾಡಬೇಕಾಗಿದ್ದು, ಪಾರಾಯಣ ಮಾಡಬೇಕಾಗಿದ್ದು, ಇತರರಿಗೆ ಪ್ರಾರ್ಥನೆ ಮಾಡಬೇಕಾಗಿದ್ದು ಎಲ್ಲ ದಿವಸವೂ ಮಾಡಬಹುದು. ಆದರೆ ಶನಿವಾರ ಬಹಳ ವಿಶೇಷವಾದ ದಿವಸ, ಕಡ್ಡಾಯ ದಿವಸ, ವಾರದ ಕೊನೆಯ ದಿವಸ. 6 ದಿವಸದಲ್ಲಿ ದುಡೀರಿ, 7ನೇ ದಿವಸ ಸಭೆಯ ಆರಾಧನೆಗಾಗಿ ಸಭೆ ಸೇರಿ ಈ ಎಲ್ಲ ಕಾರ್ಯಗಳನ್ನು ಮಾಡಿ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಅಪೊಸ್ತಲರ ಕೃತ್ಯ 15:21, 15:20, 15ನೇ ಅಧ್ಯಾಯ 21ನೇ ವಚನಗಳು. ಯಾಕೆಂದರೆ ಪುರಾತನ ಕಾಲದಿಂದ ಎಲ್ಲ ಪಟ್ಟಣಗಳಲ್ಲಿ ಮೋಶೆಯ ಗ್ರಂಥವನ್ನು ಬೋಧಿಸುವವರು ಇದ್ದಾರೆ. ಅದು ಪ್ರತಿ ಸಬ್ಬತ್ತು ದಿನವೂ ಸಭಾಮಂದಿರಗಳಲ್ಲಿ ಪಾರಾಯಣವಾಗುತ್ತದಲ್ಲ ಎಂದು ಹೇಳಿದನು. ನೋಡಿ, ಮೋಶೆಯ ಧರ್ಮಶಾಸ್ತ್ರವು ಕೂಡ ಏನಾಗಿದೆ, ಪ್ರತಿ ಸಬ್ಬತ್ತು ದಿವಸದಲ್ಲಿ ಬೋಧಿಸ್ತಾ ಇದ್ರು.
ಸಭಾ ಮಂದಿರಗಳಲ್ಲಿ ಪಾರಾಯಣ ಉಪದೇಶ ಮಾಡ್ತಾ ಇದ್ದರು, ತಿಳಿಸ್ತಾ ಇದ್ದರು. ಹಳೆ ಒಡಂಬಡಿಕೆಯಲ್ಲಿ ಕೂಡ ನಾವಿದನ್ನು ನೋಡುವಾಗ ಮೋಶೆಯ ಧರ್ಮಶಾಸ್ತ್ರ, ಪ್ರವಾದಿಗಳ ಪ್ರವಚನಗಳಲ್ಲಿ ಕೂಡ ಶನಿವಾರವೇ ಸಬ್ಬತ್ ದಿವಸ ಬೋಧನೆ. ಹೊಸ ಒಡಂಬಡಿಕೆಯಲ್ಲಿ ಕೂಡ ನಾವು ಇಲ್ಲಿಂದ ಈಗ ಮಾರ್ಕ ಲೂಕದಲ್ಲಿ ನೋಡುವಾಗ, ಈಗಲೂ ಕೂಡ ನಾವು ಕೇಳ್ತಾ ಇರುವಾಗ ಸಬ್ಬತ್ ದಿವಸವೇ ಬಹಳ ವಿಶೇಷವಾದ ದಿವಸ. ಈ ವಚನದ ಪ್ರಕಾರವೂ ಕೂಡ ಬೋಧನೆ ಪಾರಾಯಣ ಮಾಡಬೇಕಾಗಿದ್ದು ಸಬ್ಬತ್ತು ದಿವಸ, ಸಭೆ ಸೇರಬೇಕಾಗಿದ್ದು ಯಾಜಕಕಾಂಡದಲ್ಲಿ ಕೂಡ ಇವತ್ತು ತಿಳಿದುಕೊಂಡಿದ್ದೇವೆ. ಸಬ್ಬತ್ತು ದಿವಸ ಶನಿವಾರ ದಿವಸ, ಭಾನುವಾರ ಅಲ್ಲ. ಆದರೆ ಯೋಹಾನ ಸುವಾರ್ತೆಯಲ್ಲಿ ಕೂಡ ಭಾನುವಾರ ಸಭೆ ಸೇರಿದ್ದು, ಒಂದು ರೂಮ್ ಒಳಗೆ ಸೇರಿ ಪ್ರಾರ್ಥನೆ ಮಾಡಿದರು. ಯೇಸು ಸ್ವಾಮಿ 2 ಸಲ ಮೇಲಿನಿಂದ ಬಂದು ನಿಮಗೆ ಸಮಾಧಾನವಾಗಲಿ ಅಂತ ಹೇಳಿದರು. ಅದು ಪ್ರಾರ್ಥನೆ ಮಾಡ್ಬೋದು, ತೊಂದರೆ ಇಲ್ಲ. ಆದರೆ ಖಂಡಿತವಾಗಿ ವಿಶೇಷವಾದ ದಿವಸ ಶನಿವಾರ, ಸಬ್ಬತ್ತು ದಿವಸ, ಭಾನುವಾರ ಸಬ್ಬತ್ತು ದಿವಸ ಅಲ್ಲವೇ ಅಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ 13ನೇ ಅಧ್ಯಾಯ, ಸಾರಿ, ಅಪೊಸ್ತಲರ ಕೃತ್ಯ 16ನೇ ಅಧ್ಯಾಯ 13ನೇ ವಚನ. ದೇವರ ಪ್ರಾರ್ಥನೆ ನಡೆಯುವ ಸ್ಥಳವೆಲ್ಲ ಇರುವುದೆಂದು ನೆನೆಸಿ ಸಬ್ಬತ್ತು ದಿನದಲ್ಲಿ ಊರು ಬಾಗಿಲಿನ ಹೊರಗೆ ಹೋಗಿ ಅಲ್ಲಿ ಕೂಡಿ ಬಂದಿದ್ದ ಸ್ತ್ರೀಯರ ಸಂಗಡ ಕೂತುಕೊಂಡು ಮಾತನಾಡಿದೆವು. ನೋಡಿ, ಸಬ್ಬತ್ತು ದಿವಸ ಏನು ಮಾಡ್ತಾ ಇದ್ರು ಈ ಅಪೊಸ್ತಲರು? ಊರ ಬಾಗಿಲಲ್ಲಿ ಹೋಗಿ ಕೂತುಕೊಂಡು ಅಲ್ಲಿದ್ದ ಸ್ತ್ರೀಯರ ಸಂಗಡ ದೇವರ ವಿಷಯವಾಗಿ ಮಾತನಾಡಿದರು, ದೇವರ ವಿಷಯವನ್ನು ತಿಳಿಸಿದ್ರು. ಹಾಗೆ ಇವತ್ತು ಕೂಡ ಸಬ್ಬತ್ತು ದಿವಸದಲ್ಲಿ ಸುವಾರ್ತೆ ಸಾರುವಂಥದ್ದು, ಸಾಕ್ಷಿ ಕೊಡುವಂಥದ್ದು ಯಾವಾಗಲೂ ಮಾಡಬಹುದು. ಆದರೆ ಸಬ್ಬತ್ತು ದಿವಸ ಬಹಳ ವಿಶೇಷ, ಸಾಕ್ಷಿ ಕೊಡುವಂಥದ್ದು, ಪ್ರಾರ್ಥನೆ ಮಾಡುವಂಥದ್ದು, ಇದು ಕೂಡ ನಮ್ಮ ಕೆಲಸ ಆಗಬೇಕಾಗಿದೆ. ಇವತ್ತು ನಾನು ಕೂಡ ಬಹಳ ಕಡೆಗೆ ಪ್ರತಿ ಶನಿವಾರ ಶನಿವಾರ ಕರೆದಲ್ಲಿಗೆ ಮತ್ತು ಸ್ವಲ್ಪ ದಿವಸ ಸ್ವಲ್ಪ ಕಡೆಗೆ ಎಲ್ಲ ಶನಿವಾರ ದಿವಸವನ್ನೇ ಹೋಗಿ ಇದನ್ನೇ ತಿಳಿಸುವವನಾಗಿದ್ದೇನೆ, ಮಾಡುವನಾಗಿದ್ದೇನೆ, ಉಪದೇಶ ಮಾಡುವನಾಗಿದ್ದಾನೆ, ಪ್ರಾರ್ಥನೆಯನ್ನು ಮಾಡುವನಾಗಿದ್ದಾನೆ. ಇಂಥ ಒಂದು ಸೌಭಾಗ್ಯವನ್ನು ದೇವರು ನನಗೆ ತಿಳಿಸಿಕೊಟ್ಟರು, ಆ ಮಾರ್ಗದಲ್ಲಿ ನಡೆಸ್ತಾ ಇದ್ದಾರೆ. ವಿಶೇಷವಾದ ಜ್ಞಾನವನ್ನು ಕೂಡ ಕೊಟ್ಟು ನಡೆಸ್ತಾ ಇದ್ದಾರೆ. ಅದಕ್ಕಾಗಿಯೂ ನಿಮಗೆ ದೇವರಿಗೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಅಪೊಸ್ತಲರ ಕೃತ್ಯ 18ನೇ ಅಧ್ಯಾಯ 4ನೇ ವಚನ. ಅಪೊಸ್ತಲರ ಕೃತ್ಯ 18ನೇ ಅಧ್ಯಾಯ 4ನೇ ವಚನ. ಅವನು ಪ್ರತಿ ಸಬ್ಬತ್ತು ದಿನವೂ ಸಭಾಮಂದಿರದಲ್ಲಿ ಚರ್ಚಿಸಿ ಯಹೂದ್ಯರನ್ನು ಗ್ರೀಕರನ್ನು ಒಡಂಬಡಿಸುತ್ತಿದ್ದನು. ಯಾರು? ಅಪೊಸ್ತಲನಾದ ಪೌಲ. ಪ್ರತಿ ಸಬ್ಬತ್ತು ದಿವಸದಲ್ಲಿ ಸಭಾಮಂದಿರದಲ್ಲಿ ದೇವರ ವಾಕ್ಯವನ್ನು ಚರ್ಚಿಸಿ ಗೊತ್ತಿಲ್ಲದವರಿಗೆ ತಿಳಿಸ್ತಾ ಇದ್ದರು. ಯಾರು? ಅಪೊಸ್ತಲನಾದ ಪೌಲ.
ಆದರೆ ಇವತ್ತು ನಾವು ಅಂಥವರು, ನಾವು ಇಂಥವ್ರು ಅಂತ ಹೇಳಿಕೊಂಡು ಏನು ಮಾಡ್ತಾ ಇದ್ದಾರೆ? ಭಾನುವಾರ ಸಬ್ಬತ್ತು, ಶನಿವಾರ ಅಲ್ಲವೇ ಅಲ್ಲ, ನಾವು ಹೊಸ ಒಡಂಬಡಿಕೆ ಕ್ರೈಸ್ತರು ಅಂತ. ಈಗ ಮಾರ್ಕದಿಂದ ಇಲ್ಲಿವರೆಗೆ ಅನೇಕ ವಚನಗಳನ್ನು ಹೊಸ ಒಡಂಬಡಿಕೆಯಲ್ಲಿ ನಾವು ಓದಿ ತಿಳಿದುಕೊಂಡಿದ್ದೇವೆ. ನನ್ನ ಸಹೋದರ ಸಹೋದರಿ, ನೀವು ಕೂಡ ಕೇಳಿದ್ದೀರಿ, ಕೇಳುತ್ತಲೇ ಇದ್ದೀರಿ. ಇವಾಗ ಸಬ್ಬತ್ತಿ ದಿವಸದ ಯಾವಾಗ ನೀವೇ ಅರ್ಥ ಮಾಡಿಕೊಳ್ಳಿರಿ. ಭಾನುವಾರ ಅಲ್ಲವೇ ಅಲ್ಲ, ಶನಿವಾರ ದಿವಸ. ಹಳೆಯ ಒಡಂಬಡಿಕೆಯಲ್ಲಿ ಕೂಡ ಮೋಶೆ ಮುಖಾಂತರವು ಪ್ರವಾದಿಗಳ ಮುಖಾಂತರವು ಜನರ ದೇವರು ತಿಳಿಸಿದ್ದಾರೆ. ಅದು ಯೆಹೋವ ದೇವರು ಅದನ್ನು ಯೇಸು ಸ್ವಾಮಿ ಇಲ್ಲಿ ಹೊಸ ಒಡಂಬಡಿಕೆಯಲ್ಲಿ ನೆರವೇರಿಸಿಕೊಟ್ಟರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಅದಕ್ಕೆ ಮತ್ತಾಯ 5:17ರಿಂದ 20ರವರೆಗೆ ನಾವು ಓದುವಾಗ ಬಹಳ ಎಚ್ಚರ. ಮೋಶೆ ಧರ್ಮಶಾಸ್ತ್ರವನ್ನಾಗಲಿ ಪ್ರವಾದಿಗಳ ಪ್ರವಚನವನ್ನಾಗಲಿ ನಾನು ತೆಗೆದುಹಾಕುವುದಕ್ಕೆ ಬಂದಿಲ್ಲ, ನೆರವೇರಿಸುವುದಕ್ಕೆ ನಾನು ಬಂದಿದ್ದೇನೆ. ಅದರಲ್ಲಿ ಒಂದು ಚಿಕ್ಕ ಗುಡಿಸಾದರೂ ಅಳಿದು ಹೋಗದು. ತಪ್ಪಿ ತಪ್ಪಿ ಬೋಧನೆ ಮಾಡೋನು ಪರಲೋಕದ ರಾಜ್ಯದಲ್ಲಿ ಬಹಳ ಚಿಕ್ಕವನು. ಅದರಂತೆ ನಡೆದು ಜನರಿಗೆ ಅದರಂತೆ ಬೋಧಿಸುವವನು ಪರಲೋಕ ರಾಜ್ಯದಲ್ಲಿ ಮಹತ್ವ ನೆನೆಸಿಕೊಳ್ಳುವನು. ಕೊನೆಯ 20ನೇ ವಚನದಲ್ಲಿ ಬಹಳ ವಿಶೇಷವಾಗಿ ಬರೆಯಲ್ಪಟ್ಟಿದೆ. ಮತ್ತಾಯ 5:20ರಲ್ಲಿ ಧರ್ಮಶಾಸ್ತ್ರಿಗಳ ಮತ್ತು ಪರಿಸಾಯರಿಗಿಂತ ನೀವು ಉತ್ತಮರಾಗದ ಹೊರತು ಪರಲೋಕ ಕಾಣುವುದಿಲ್ಲ ಅಂತ ಇದಕ್ಕೆ ಹೇಳಿದ್ದು. ಸುಳ್ಳು ಸುಳ್ಳು ಬೋಧನೆ ಮಾಡಿ ಜನಗಳ ಹಾದಿ ತಪ್ಪಿಸ್ತಾ ಇದ್ದಾರೆ. ಮತ್ತಾಯ 23ನೇ ಅಧ್ಯಾಯದಲ್ಲಿ ಕೂಡ ಯೇಸು ಸ್ವಾಮಿ ಮತ್ತಾಯನ ಮೂಲಕ ಅದೇ ಹೇಳಿದ್ದಾರೆ, ನೀವಂತೂ ಪರಲೋಕಕ್ಕೆ ಹೋಗುವುದಿಲ್ಲ, ಹೋಗೋರಿಗೂ ದಾರಿಯನ್ನು ಮುಚ್ಚಿಬಿಟ್ಟಿದ್ದೀರಿ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನನ್ನ ಸಹೋದರ ಸಹೋದರಿ, ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಳ್ಳಬೇಕು ಸತ್ಯ ಸುವಾರ್ತೆಯನ್ನು. ನಿಜವಾಗಿ ಸಬ್ಬತ್ತು ದಿವಸ ಶನಿವಾರ, ಭಾನುವಾರ ಅಲ್ಲ. ಭಾನುವಾರ ಮಹಿಮೆಯ ದಿವಸ, ಸಾವನ್ನು ಜಯಿಸಿದಂಥ ದಿವಸ. ಅವತ್ತು ನಾವು ದೇವರನ್ನು ಕೊಂಡಾಡಬೇಕು, ದೇವರನ್ನು ಮಹಿಮೆಗೊಳಿಸಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಅವತ್ತು ಕೂಡ ದೇವರ ಆಶೀರ್ವಾದ ಮಾಡ್ತಾರೆ. ಇದು ಯೋಹಾನನ ಸುವಾರ್ತೆಯಲ್ಲಿ ಕೂಡ ಬರೆಯಲ್ಪಟ್ಟಿದೆ. ಆದರೆ ವಿಶೇಷವಾದ ದಿವಸ ಸಭೆ ಸೇರುವಂಥದ್ದು, ಪ್ರಾರ್ಥನೆ ಮಾಡುವಂಥದ್ದು, ಇತರ ರೋಗಿಗಳಿಗಾಗಿ, ದೆವ್ವ ಹಿಡಿದವರಿಗಾಗಿ, ಅವರಿಗಾಗಿ ಪ್ರಾರ್ಥಿಸುವಂಥದ್ದು, ಪಾರಾಯಣ ಮಾಡುವಂಥದ್ದು, ವಾಕ್ಯವನ್ನು ಚರ್ಚೆ ಮಾಡುವಂಥದ್ದು ಪ್ರತಿಯೊಂದು ಶನಿವಾರ ಬಹಳ ವಿಶೇಷವಾದ ದಿವಸ. ಇದು ಇಸ್ರೇಲ್ ದೇಶದಲ್ಲಿ, ಕ್ರಿಶ್ಚಿಯನ್ ರಾಷ್ಟ್ರಗಳಲ್ಲಿ ಮಾತ್ರ ನಡೀತದೆ. ನನ್ನ ಸಹೋದರ ಸಹೋದರಿಯರೇ, ಇವತ್ತು ಕೂಡ ಕ್ರಿಶ್ಚಿಯನ್ ರಾಷ್ಟ್ರಗಳಲ್ಲಿ ವಾರಕ್ಕೆ 5 ದಿವಸ ಕೆಲಸ. ಯಾವಾಗಂದರೆ ಭಾನುವಾರದಿಂದ ಶುಕ್ರವಾರದವರೆಗೆ. ಶನಿವಾರ ಅವರು ಸಭೆ ಸೇರ್ತಾರೆ. ಭಾನುವಾರ ದಿವಸ ಏನು ಮಾಡ್ತಾರೆ, ಭಾನುವಾರ ದಿವಸ ಕೂಡ ಹೋಗೋರು ಹೋಗ್ಬೋದು, ಸಭಾ ಮಂದಿರಕ್ಕೆ ಬಿಡೋರು ಬಿಡ್ಬೋದು, ಕಡ್ಡಾಯ ಇಲ್ಲ. ಆದರೆ ಶನಿವಾರ ಬಹಳ ಕಡ್ಡಾಯ. ಇಸ್ರೇಲ್ ದೇಶದಲ್ಲಿ ಕೂಡ ಇದುವೇ ಇವತ್ತು ನಡೀತಾ ಇರುವುದು. ಶನಿವಾರ ದಿವಸ ಮಾತ್ರ ಬಹಳ ಕಡ್ಡಾಯವಾಗಿದೆ. ವಾರದಲ್ಲಿ 5 ದಿವಸ ಕೆಲಸ, 2 ದಿವಸ ರಜಾ.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಇದನ್ನು ಕಂಡುಹಿಡಿದವರು ಕೂಡ ಬಹಳ ಕಡಿಮೆ. ಅದಕ್ಕೆ ದೇವರೊಂದು ವಾಕ್ಯವನ್ನು ಹೇಳಿದ್ದಾರೆ, ವಿಶೇಷವಾಗಿ ನನ್ನ ಜ್ಞಾನವನ್ನು ನಾನು ಎಲ್ರಿಗೂ ಕೊಡೋದಿಲ್ಲ, ಯಾರಿಗೆ ಕೊಡಬೇಕೋ ಅವರಿಗೇ ನಾನು ಕೊಡ್ತೇನೆ ಎಂಬುದಾಗಿ. ದೇವರು ನಮಗೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಎಲ್ರಿಗೂ ಈ ಒಂದು ಸತ್ಯವನ್ನು ಕಂಡುಹಿಡಿಯಲಿಕ್ಕೆ ಸಾಧ್ಯ ಇಲ್ಲ. ದೇವರ ಅನುಗ್ರಹ ಯಾರಿಗಿದೆಯೋ ಅವರು ಮಾತ್ರ ಸತ್ಯವನ್ನು ಕಂಡುಹಿಡಿದುಕೊಳ್ತಾರೆ, ಅದರಂತೆ ಬೋಧನೆ ಮಾಡ್ತಾರೆ. ಹಾಗೆ ದೇವರು ಇಲ್ಲಿಯವರೆಗೆ ಸಬ್ಬತ್ ವಿಷಯದ ಇವತ್ತಿನ ಸಂದೇಶವನ್ನು ನನ್ನ ಮುಖಾಂತರ ನಿಮಗೆ ತಿಳಿಸಿದರು. ಇದರಂತೆ ನಡೆದು ಆಶೀರ್ವಾದ ಹೊಂದಿಕೊಳ್ಳಿರಿ. ಮಕ್ಕಳನ್ನು ಅದರ ಮಾರ್ಗದಲ್ಲಿ ನಡೆಸಿರಿ, ತಿಳಿಸಿಕೊಡಿ. ಇತರರಿಗೂ ಇದರ ಬಗ್ಗೆ ನೀವು ಸಾಕ್ಷಿ ನುಡಿರಿ. ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ. ಇದೇ ಭಾಗ ನಾಳೆಗೂ ಕೂಡ ಮುಂದುವರಿಯುವುದು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ಇವತ್ತಿನ ಸಂದೇಶ ಭಾಗವನ್ನು ನನ್ನ ಸಹೋದರ ಸಹೋದರಿಗೆ ನೀವು ತಿಳಿಸಿದ್ದಕ್ಕಾಗಿ ಸ್ತೋತ್ರ. ಅವರು ಒಂದು ವೇಳೆ ತಪ್ಪಿ ಹೋಗಿದ್ದರೆ, ಅವರನ್ನು ಯಾರಾದರೂ ಹಾದಿ ತಪ್ಪಿಸಿದ್ದರೆ, ಇನ್ನು ಮುಂದೆಗೂ ಸರಿಯಾಗಿ ಅದರಂತೆ ನಡೆದು ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಮಕ್ಕಳಿಗೂ ಅವರು ತಿಳಿಸಿ, ಇತರರಿಗೂ ತಿಳಿಸಿ ಸಾಕ್ಷಿಗಳಾಗಿ ಜೀವಿಸುವಂತೆ ಆಶೀರ್ವದಿಸಿರಿ, ಕ್ಷಮಿಸಿರಿ. ಪಾಪ ಪರಿಹಾರ ರಕ್ಷಣೆ ನಿಮ್ಮಿಂದಲೇ ಹೊರತು ಬೇರೆ ಯಾರಿಂದಲೂ ಇಲ್ಲ. ನೀವೊಬ್ಬರೇ ದೇವರು, ಘನಮಾನ ಮಹಿಮೆ ನಿಮ್ಮೊಬ್ಬರಿಗೆ ಸಲ್ಲಲಿ. ಯುಗ ಯುಗಾಂತರಕ್ಕೂ ಸ್ತೋತ್ರ ಉಂಟಾಗಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಧನ್ಯವಾದಗಳು.